ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು, ನೀನೆ ನನ್ನ ಮಾತಾ, ನೀನೆ ನನ್ನ ದಾತ, ನೀನೆ ಬಂಧು ಬಳಗ, ನೀನೆ ಎಲ್ಲವೂ. ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು. ನೀನೆ ನನ್ನ ಜ್ಯೋತಿ, ನೀನೆ ನನ್ನ ಆರತಿ, ನೀನೆ ನನ್ನ ಕೀರುತಿ, ನೀನೆ ನನ್ನ ಸಾರಥಿ. ಮುಂದೆ ದಾರಿ ತೋರದಯ್ಯ, ಎಲ್ಲೆಲ್ಲೂ ಕತ್ತಲಯ್ಯ, ಬೆಳಕ ತೋರಿ ಎನ್ನನ್ನು ಮುನ್ನಡೆಸು ಬಾರಯ್ಯ. ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು. ಮುಕ್ತಿ ಬೇಡಿ ಬಂದೆ, ಕೃಪೆಯ ಕೋರಿ ನಿಂದೆ, ನಿನ್ನ ಹರಕೆ ಒಂದೇ ಸಾಕೆನಗೆ ತಂದೆ. ಎಲ್ಲೆಲ್ಲೂ ನೀ ತುಂಬಿರುವೆ, ನನ್ನಲ್ಲೂ ನೀನಿರುವೆ, ತನಗೆ ತಾನಾಗಿರುವೆ ಓ ಘನ ಗುರುವೇ. ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು. ನಿನ್ನ ಹರಕೆ ನನಗೆ ರಕ್ಷೆ, ನಿನ್ನ ನಾಮವೇ ದೀಕ್ಷೆ, ನಿನ್ನ ದಾರಿ ನನಗೆ ನಕ್ಷೆ, ಮತ್ತೆ ಭವಕ್ಕೆ ಬರುವುದೇ ಶಿಕ್ಷೆ. ನಿನ್ನ ಅನುಗ್ರಹವಿರದೆ ನಾವು ಉಸಿರಾಡಲಾರೆ, ನಿನ್ನ ಆಶೀರ್ವಾದವಿರದೆ ಮುನ್ನಡೆಯಲಾರೆ. ನೀನೆ ನನ್ನ
ಮಠದೊಳಗೆ ದಿವ್ಯ ದೀಪವನ್ನು ನಿಮ್ಮ ಒಳಗು ಬೆಳಗು, ನಿಮ್ಮ ಹೊರಗು ಬೆಳಗು, ಮುಟ್ಟುವಡೆ ಕೈಗೆ ಸಿಲುಕದು, ಚಿಂತಿಸಿದೊಡೆ ಮನಕ್ಕೆ ನಿಲುಕದು, ಆ ನಿಮ್ಮ ಘನಶ್ರೀ ನಿಲುವು ನೋಡ ಶಿವಗುರು ಶ್ರೀ ಶಿವಕುಮಾರ ಪ್ರಭುವೆ.
ನೀನೆ ನನ್ನ.
ಬಸವಾದಿ ಪ್ರಮಥರನ್ನ, ಸಿದ್ಧಗಂಗಾ ಗುರು ಪರಂಪರೆಯನ್ನ, ಎನ್ನ ಪೂಜ್ಯ ಗುರುದೇವರನ್ನ ಭಕ್ತಿಯಿಂದ ಸ್ಮರಿಸಿಕೊಳ್ಳುತ್ತಾ ಈ ಒಂದು ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಡಾಕ್ಟರ್ ಆನಂದ್ ರವರೇ, ಸಿದ್ದೇಶ್ ರವರೇ, ಸುಭಾಷ್ ಅವರೇ, ಬಾಲಚಂದ್ರ ಅವರೇ, ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ಎರೇಗೌಡ ಅವರಾದಿಯಾಗಿ ವೇದಿಕೆ ಮುಂದೆ ಇರ್ತಕ್ಕಂಥ ಎಲ್ಲ ಆತ್ಮೀಯರೇ, ಈ ಶಾಲೆಯ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರೇ, ಪ್ರೀತಿಯ ಮಕ್ಕಳೇ, ಇವೆಲ್ಲ ನಾವು ಲೆಜೆಂಡ್ಸ್ ಪಬ್ಲಿಕ್ ಶಾಲೆಯ ಒಂದು ಭವ್ಯವಾಗಿರುವಂತಹ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ನಾವೆಲ್ಲ ಆಸೀನರಾಗಿರ್ತಕ್ಕಂಥವ್ರು. ನಿಜಕ್ಕೂ ಸಂತೋಷವನ್ನ ಉಂಟು ಮಾಡುವಂತಹ ಸನ್ನಿವೇಶ ಅಂತಲೇ ನಾವೆಲ್ಲ ಭಾವಿಸ್ಬೇಕು. ಈ ಸಂದರ್ಭ ಮಾತನಾಡಿದಂಥ ಎಲ್ಲ ಗಣ್ಯರು ಅತ್ಯಂತ ಶ್ರೇಷ್ಠವಾಗಿರುವಂಥ ನುಡಿಗಳನ್ನೇ ಮಾತನಾಡಿರುವಂಥವ್ರು. ಈ ಸಂದರ್ಭದಲ್ಲಿ ನನಗೆ ದರಾ ಬೇಂದ್ರೆಯವರ ಜೀವನದಲ್ಲಿ ನಡೆದಂಥ ಒಂದು ಘಟನೆ ನನಗೆ ನೆನಪು ಬರುತ್ತೆ. ಧಾರವಾಡದಲ್ಲಿ ಅವರ ವಾಸಸ್ಥಾನವಾಗಿರುವಂಥದ್ದು. ಪ್ರತಿ ದಿವಸ ಒಬ್ಬ ಭಿಕ್ಷುಕ ಅವರ ಮನೆಯಲ್ಲಿ ಭಿಕ್ಷೆಗೋಸ್ಕರ ಬರ್ತಾ ಇರ್ತಾನೆ. ಸುಮಾರು ದಿವಸಗಳಾದ್ಮೇಲೆ ಆ ಭಿಕ್ಷುಕ ಕಾಣೆ ಆಗಿರ್ತಾನೆ. ಒಂದು ದಿವಸ ಬೇಂದ್ರೆಯವರು ಅವರ ಆತ್ಮೀಯರಾಗಿರ್ತಕ್ಕಂಥ ಕುಲಕರ್ಣಿಯವ್ರ ಜೊತೆ ಮಾತನಾಡಿಕೊಂಡು ಅವ್ರ ಮನೆ ಮುಂದೆ ಕೂತಿರ್ತಾರೆ. ಆಗ ಸುಮಾರು ದಿವಸಗಳ ನಂತರದಲ್ಲಿ ಆ ಭಿಕ್ಷುಕ ಅವ್ರ ಮನೆ ಹತ್ರ ಬರ್ತಾನೆ. ದರಾ ಬೇಂದ್ರೆಯವರೇ ಓಡೋಗಿ ಏನ್ ಮಾಡ್ತಾರೆ ಅಂದ್ರೆ ಅವನ ಯೋಗಕ್ಷೇಮವನ್ನ ವಿಚಾರಿಸ್ತಾರೆ. ಯಾಕಪ್ಪ ಇಷ್ಟು ದಿವಸ ನೀನು ಇಲ್ಲಿಗೆ ಬರ್ಲಿಲ್ಲ ಅಂತ ಕೇಳಿದಾಗ ಆ ಭಿಕ್ಷುಕ ತನ್ನ ಜೀವನದಲ್ಲಿ ನಡೆದಂತಹ ದುಃಖದ ಸನ್ನಿವೇಶವನ್ನ ಹೇಳ್ಕೊಳ್ತಾರೆ. ತನ್ನ ಹೆಂಡತಿ ತೀರು ಹೋಗ್ತಾರೆ, ಮಕ್ಕಳು ತೀರು ಹೋಗ್ತಾರೆ, ತುಂಬಾ ಕಷ್ಟಪಟ್ಟು ಜೀವನವನ್ನ ನಿರ್ವಹಣೆ ಮಾಡ್ತಂಥ ಸಂದರ್ಭದಲ್ಲಿ ಅವರು ಬೇರೆ ಕಡೆ ಹೊರಟೋಗಿರ್ತಾರೆ. ಅಲ್ಲಿಗೆ ಬಂದಾಗ ಅವರ ಕಷ್ಟವನ್ನ ಹೇಳ್ಕೊಂಡಾಗ ದರಾ ಬೇಂದ್ರೆ ಅವರು ಕೇಳ್ತಾರೆ, ನೋಡಪ್ಪ, ನಿನ್ನ ಕಷ್ಟವನ್ನ ನೀಗಿಸ್ಕೊಳಕ್ಕೆ ನೀನೇನಾದ್ರೂ ನನ್ನ ಹತ್ರ ಏನಾದ್ರೂ ಬೇಡದಾದ್ರೆ ಬೇಡು ಅಂತ ಹೇಳಿದಾಗ, ಆಗ ಅವನು ತಲೆಯನ್ನ ಕೆರ್ಕೊಂಡು ನನಗೆ ಒಂದ್ 2 ರೂಪಾಯಿ ಇದ್ರೆ ಕೊಡಿ ಸಾಕು ಅಂತ ಹೇಳ್ತಾನೆ. ಬೇಂದ್ರೆ ಅವರು ನಕ್ಕು ಏನ್ ಮಾಡ್ತಾರೆ ಅಂದ್ರೆ 2 ರೂಪಾಯಿ ಅವನ ಕೈಯಲ್ಲಿಟ್ಟು ಕಳಿಸ್ಕೊಡ್ತಾರೆ. ಅವರ ಗೆಳೆಯ ದೂರದಲ್ಲೇ ನೋಡ್ತಾ ಇರ್ತಾರೆ ಕುಲಕರ್ಣಿಯವರು, ಕೇಳ್ತಾರೆ ಯಾಕೆ ನಗ್ತಾ ಇದ್ದೀರಲ್ಲ ಅಂತ. ಭಿಕ್ಷುಕನ ಜೀವನದ ಸನ್ನಿವೇಶವನ್ನ ನೋಡಿದಾಗ ನನಗೆ ತುಂಬಾ ದುಃಖ ಆಯಿತು, ಅಷ್ಟೊಂದು ಕಷ್ಟಪಡ್ತಾ ಇದ್ದಾರೆ. ನಾನು ಕೇಳಿದೆ ಏನಾದ್ರೂ ಬೇಕಾ ಅಂತ ಕೇಳಿದಾಗ, ಕೇಳೋದಿದ್ರೆ ಯಾವ್ದಾದ್ರೂ ಶಾಶ್ವತವಾಗಿ ಅವನಿಗೆ ಪರಿಹಾರ ಸಿಕ್ಕೋದನ್ನ ಕೇಳಬೇಕಾಗಿತ್ತು. ಅವನು ಕೇಳಿದ್ದು ಎರಡೇ ಎರಡು ರೂಪಾಯಿ. 2 ರೂಪಾಯಿಯನ್ನ ತೆಗೆದುಕೊಂಡು ಇವತ್ತು ಸಂಜೆವರೆಗೂ ಊಟ ಮಾಡ್ತಾರೆ, ನಾಳೆ ಅದೇ ಕಷ್ಟ ಅವನಿಗೆ ಬರುತ್ತೆ. ನಮ್ಮ ಜೀವನದಲ್ಲಿ ಏನಾದ್ರೂ ನಾವು ಕೇಳೋದಾದ್ರೆ ಶಾಶ್ವತವಾಗಿರುವಂತಹ ತೃಪ್ತಿಯನ್ನ ನೀಡುವಂಥದ್ನೇ ಕೇಳಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾರೆ.
ಆಗ ದ.ರಾ. ಬೇಂದ್ರೆಯವರು ಹೇಳ್ತಾರೆ, ಬಹುಶಃ ನನ್ನ ಚಿಂತನೆಗೆ ಬಂದಿದ್ದೇನು ಅಂದರೆ, ನಾನು ಆ ಭಿಕ್ಷುಕನಿಗಿಂತ ಏನು ಹೊರತಾಗಿಲ್ಲ ನಾವು. ಯಾಕೆ ಅಂದರೆ ಭಗವಂತ ಬಂದು ನಿನ್ಗೇನಾದರೂ ಬೇಕು ಅಂತ ಕೇಳಿದ್ರೆ ನಾವೆಲ್ಲ ಏನು ಕೇಳ್ತೀವಿ? ಆಸ್ತಿ ಬೇಕು, ದುಡ್ಡು ಬೇಕು, ಜಮೀನು ಬೇಕು, ಒಳ್ಳೆ ಸಂತತಿ ಬೇಕು, ಇವೆಲ್ಲ ಕೇಳ್ತೀವಿ, ಬೆಳ್ಳಿ ಬಂಗಾರವನ್ನು ಕೇಳ್ತೀವಿ. ನಾವು ಭಗವಂತನನ್ನ ಕೇಳೋದಾದ್ರೆ ಅಮೂಲ್ಯವಾಗಿರುವಂಥ ಒಂದು ರತ್ನ ಇದೆ, ಅದನ್ನೇ ಕೇಳಬೇಕು ಅಂತ ಹೇಳ್ತಾರೆ. ಆ ರತ್ನ ಯಾವುದು ಅಂದರೆ ಜ್ಞಾನರತ್ನ ಅಂತಕ್ಕಂಥದ್ದು. ಪ್ರಭುದೇವರು ಹೇಳ್ತಾರೆ, ನಿನ್ನೊಡವೆ ಎಂಬುದು ಜ್ಞಾನರತ್ನ, ಅಂತಪ್ಪ ದಿವ್ಯ ರತ್ನವ ನೀನಲಂಕರಿಸಿದೆಯಾದೊಡೆ ನಿನಗಿಂತ ಬಿಟ್ಟು ಸಿರಿವಂತರಿಲ್ಲ ಕಾಣ ಅಂತಕ್ಕಂಥ ಮಾತನ್ನ. ಅಂದರೆ ನಮ್ಗೇನಾದರೂ ಇವತ್ತು ನಮಗೆ ಭೂಷಣವಾಗಿರುವಂತಹ ಯಾವುದಾದ್ರೂ ಒಂದು ರತ್ನ ಇದ್ರೆ ಅದು ಜ್ಞಾನರತ್ನ ಅಂತಕ್ಕಂಥದ್ದು. ಅಂತಹ ಜ್ಞಾನರತ್ನವನ್ನು ನಮ್ಮ ಭಾರತೀಯ ಪರಂಪರೆಯಲ್ಲಿ ನಾವೆಲ್ಲ ಗುರುಕುಲ ಅಂತಕ್ಕಂಥ ಒಂದು ಸಾಂಪ್ರದಾಯಿಕ ಶಿಕ್ಷಣ ವ್ಯವಸ್ಥೆಯಿಂದ ಪಡ್ಕೊತಾ ಇದ್ದು ನಾವು. ಆ ಶಿಕ್ಷಣ ವ್ಯವಸ್ಥೆ ಹೇಗಿತ್ತು ಅನ್ನೋದೇ ಒಂದು ಅದ್ಭುತವಾಗಿರುವಂಥದ್ದು. ಬೇರೆ ರಾಷ್ಟ್ರಗಳಿಗಿಂತ ಭಾರತೀಯ ಸಂಸ್ಕೃತಿಯ ಗುರು ಪರಂಪರೆ ಇದೆಯಲ್ಲ, ಗುರುಕುಲ ಪರಂಪರೆ ಇದೆಯಲ್ಲ, ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಯಾವ ರೀತಿ ಆ ಪರಂಪರೆ, ಆ ಗುರುಕುಲದ ಪರಂಪರೆ ಅಂದರೆ, ತಾಯಿ ಅತ್ಯಂತ ಮಮಕಾರದಿಂದ ತನ್ನ ಮಗುವಿಗೆ ಹಾಲನ್ನು ಉಣಿಸುವಂತೆ ಅಷ್ಟೇ ಆನಂದದಿಂದ ಮಗು ತಾಯಿ ಹತ್ರ ಹಾಲನ್ನು ಕುಡಿಯುವಂತೆ ಆ ಗುರುಕುಲ ಪದ್ಧತಿಯಲ್ಲಿ ಒಬ್ಬ ಗುರುಗಳು ತನ್ನ ಶಿಷ್ಯರಿಗೆ ತನ್ನ ಎಲ್ಲ ಜ್ಞಾನ ಸುಧೆಯನ್ನು ಧಾರೆ ಎರಿತಾ ಇದ್ರು. ಅತ್ಯಂತ ಆನಂದದಿಂದ ಮಗುನೂ ಸಹ ಅಷ್ಟೇ ಮಮಕಾರದಿಂದ ಪ್ರೀತಿಯಿಂದ ಅದನ್ನು ಸ್ವೀಕರಿಸ್ತಾ ಇದ್ರು. ಇದು ನಮ್ಮ ಭಾರತೀಯ ಗುರುಕುಲ ಪರಂಪರೆಯ ಒಂದು ವೈಶಿಷ್ಟ್ಯತೆ ಅಂತ ನಾವೆಲ್ಲ ಭಾವಿಸ್ಬೇಕಾಗಿರುವಂಥದ್ದು. ನಂತರದಲ್ಲಿ ಆ ಗುರುಕುಲ ಪದ್ಧತಿ ಏನಾಯಿತು, ಆಧುನಿಕ ಶಿಕ್ಷಣ ಪದ್ಧತಿ ಬಂದು ನಮ್ಮಲ್ಲಿ ಇವತ್ತೆಲ್ಲ ಏನಾಗಿದೆ, ಒಂದಷ್ಟು ಬದಲಾವಣೆ ಇದೆ. ಈ ಬದಲಾವಣೆ ಆದಂತಹ ಪರಿಸ್ಥಿತಿಯಲ್ಲಿ ಅಂತಹ ಜ್ಞಾನ ಸುಧೆಯನ್ನ ಬೀರ್ತಕ್ಕಂಥ ಗುರುಗಳನ್ನ ನಾವೆಲ್ಲ ಇವತ್ತು ಶಿಕ್ಷಕ, ಬೋಧಕ, ಉಪನ್ಯಾಸಕ, ಉಪಾಧ್ಯಾಯ ಈ ಥರ ಸಾಮಾನ್ಯ ಪದಗಳನ್ನ ನಾವು ಬಳಕೆ ಮಾಡ್ತೀವಿ. ಆದರೆ ಗುರುಗಳು ಅಂತಕ್ಕಂಥದ್ದು ಅತ್ಯಂತ ಶ್ರೇಷ್ಠವಾದಂಥದ್ದು. ನಾವೆಲ್ಲ ಆ ಸನ್ನಿವೇಶದಲ್ಲಿ ಅತ್ಯಂತ ದೈವಿಕ ಸ್ಥಾನವನ್ನ ನೀಡಿದಂಥದ್ದು. ಯಾಕಂದ್ರೆ ನಮಗೆ ಶ್ರೇಷ್ಠವಾಗಿರುವಂಥ ವಿದ್ಯೆಯನ್ನ ಧಾರೆ ಎರೆಯೋದಿದೆಯಲ್ಲ, ಆ ಧಾರೆ ಎರೆಯುವಂತಹ ಗುರುಗಳು ಅತ್ಯಂತ ಅಷ್ಟೇ ಶ್ರೇಷ್ಠವಾಗಿರುವಂಥದ್ದು. ಮಾತನಾಡುವಂಥ ಸಂದರ್ಭದಲ್ಲಿ ನಮ್ಮ ಆನಂದವರಾದಿಯಾಗಿ ನಮ್ಮ ಡಾಕ್ಟರ್ ಅವರು ಎಲ್ಲರೂ ಸಹ ಹೇಳಿದಂಥ ಮಾತು ಅಂದರೆ, ಇವತ್ತು ನಾವು ನೀಡಿದ್ರೆ ಶಾಶ್ವತವಾಗಿರುವಂಥ ತೃಪ್ತಿಯನ್ನು ನೀಡುವಂಥದ್ದೇ ನಾವು ದಾನ ಮಾಡಬೇಕು ಇವತ್ತು. ಅದಕ್ಕೆ ಒಂದು ಕಡೆ ಹೇಳ್ತಾರೆ ಸಂಸ್ಕೃತದಲ್ಲಿ, ಅವರು ಅದನ್ನ ಉಚ್ಚಾರಣೆ ಮಾಡಿದಂಥವ್ರು, ಅನ್ನದಾನಂ ಪರಂ ದಾನಂ ವಿದ್ಯಾದಾನ ಮತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂಚ ವಿದ್ಯೆಯ ಅಂತ. ಇವತ್ತು ಅನ್ನದಾನ ಅತ್ಯಂತ ಶ್ರೇಷ್ಠವಾದ ದಾನ ಅಂತ ನಾವೆಲ್ಲ ಭಾವಿಸ್ತೀವಿ. ಆದರೆ ಅದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಯಾವುದು ಅಂದರೆ ಅದು ವಿದ್ಯಾದಾನ ಅಂತಕ್ಕಂಥದ್ದು. ಅನ್ನ ಇವತ್ತು ಅಲ್ಪ ತೃಪ್ತಿಯನ್ನ ನೀಡುತ್ತೆ, ನಾಳೆ ಮತ್ತೆ ಹಸಿವು ಉಂಟಾಗುತ್ತೆ. ಆದರೆ ವಿದ್ಯಾದಾನ ಅಂತಕ್ಕಂಥದ್ದು ಶಾಶ್ವತವಾಗಿರುವಂಥ ತೃಪ್ತಿಯನ್ನ ನೀಡುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ
ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ನಾನು ಹಾರೈಸ್ತೇನೆ. ನಿಮ್ಮ
ಸೊ ಈಗ ನರ್ಸರಿ ಅಲ್ದೇನೆ ತುಂಬಾ ದೊಡ್ಡ ಲೆವೆಲ್ ಅಲ್ಲಿ ಹೈಸ್ಕೂಲು, PU, college ಆ ತರದವರೆಗೂ ಬೆಳ್ಕೊಂಡು ಹೋಗ್ಲಿ ಅಂತ ನಾನು ಅವ್ರಿಗೆ ವಿಶ್ ಮಾಡ್ತೀನಿ. All the best Gowda.
Legend public school ಅನ್ನೋ ಸಂಸ್ಥೆ ನಮಗೆ ಬಂದಿದ್ದು ಅಂತಂದ್ರೆ ಶ್ರೀ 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 ಸಿದ್ಧಗಂಗಾ ಸ್ವಾಮೀಜಿಗಳ ಆಶೀರ್ವಾದದಿಂದ. ನಾವು ಇವತ್ತು LKG, UKG ಹೋದ ವರ್ಷ ನಮ್ಮ ಅನ್ನ ಹಾಕಿ ಬೆಳೆಸಿದಂಥ ಡಾಕ್ಟರ್ ಆನಂದ್ ಶೇಟ್ಬಾಳ್ ಅವರು ನಮಗೆ ಉದ್ಘಾಟನೆ ಮಾಡಿದರು. ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಏಯ್ತ್ ಸ್ಟ್ಯಾಂಡರ್ಡ್ ವರೆಗೂ ಪರ್ಮಿಷನ್ ಆಗಿದೆ. ಅದೇ ಸಿಕ್ಸ್ ಸ್ಟ್ಯಾಂಡರ್ಡ್ ವರೆಗೂ ನಾವು ಇದು ಅಡ್ಮಿಷನ್ ಮಾಡ್ಕೊಂತ ಇದ್ದೀರಿ. ಮುಂದಿನ ವರ್ಷ 10th ಗಂಟ ಪರ್ಮಿಷನ್ ಆಗುತ್ತೆ. ಪ್ರತಿಯೊಂದೂ ವರ್ಷನೂ ನಾವು ಚೇಂಜ್ ಮಾಡ್ತಾನೆ ಹೋಗ್ತೀವಿ. ಒಂದು ಕಾಲೇಜ್ ಮೆಟ್ಲು ಗಂಟ ನಾವು ಮಾಡ್ಬೇಕಂತ ಹೇಳ್ಬಿಟ್ಟು, ಈ ಸಂಸ್ಥೆನ ಬೆಳೆಸ್ಬೇಕಂತ ಹೇಳ್ಬಿಟ್ಟು ಬೆಳೆಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇವಾಗ ಆಲ್ರೆಡಿ ನಾವು ವಾಹನ ಉಚಿತವಾಗಿ ಕೊಟ್ಟಿದ್ದೀರಿ. ವಾಹನ ಉಚಿತವಾಗಿ ಮಕ್ಕಳಿಗೆ ಏನಕ್ಕೆ ವಾಹನ ಉಚಿತ ಅಂದ್ರೆ, ಎಲ್ಲರೂ ದುಡ್ಡುಗೋಸ್ಕರ ಮಾಡ್ತಾರೆ, ನಾವು ಹೆಸರು ಮಾಡ್ಬೇಕಂತ ಹೇಳ್ಬಿಟ್ಟು ಮಾಡಿದ್ರಿ. ಪ್ರತಿಯೊಬ್ಬರಿಗೂ ವಿದ್ಯೆ ದಾನ ಸಿಗ್ಲಿ, ಈ ಸಂಸ್ಥೆ ಬೆಳೀಲಿ ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ತಾ ಇದೀರಿ. ಆ ಒಂದು ಕಾರಣಕ್ಕೋಸ್ಕರ ಪ್ರತಿಯೊಬ್ಬರಿಗೂ ವಿದ್ಯೆ ಸಿಗೇ ಸಿಗುತ್ತೆ ಅನ್ನೋದು ನನ್ನ ಕನಸು. ಆ ಕನಸಿಗೆ ಬೆನ್ನೆಲುಬಾಗಿ ನಿಂತಿರೋದು ನಮ್ಮ ಸರ್ ಆನಂದ್ ಶೇಟ್ಬಾಳ್ ಡಾಕ್ಟ್ರು. ಇವರ ಆಶೀರ್ವಾದ ನನಗಿದ್ರೆ ನಾನು ಹಿಂಗೆ ಬೆಳಿತೀನಿ ಅನ್ನೋದು ನನ್ನ ಕನಸು. ಸಿದ್ಧಗಂಗೆ ಸ್ವಾಮೀಜಿಗಳ ಆಶೀರ್ವಾದದಿಂದ ಅವರು ಹೋದ ತಕ್ಷಣನೇ ನಾನು ಬರೇ ಬರ್ತೀನಿ ಅಂತಂದ್ರು. ಆದ್ರೆ ಚಿಕ್ಕ ಸ್ವಾಮೀಜಿಗಳು ಇವತ್ತು ಬಂದು ನಮ್ಮ ಲೆಜೆಂಡ್ ಪಬ್ಲಿಕ್ ಸಂಸ್ಥೆಯಲ್ಲಿ ಒಂದೆರಡು ಹಿತನುಡಿಗಳನ್ನು ಮಾತಾಡಿ, ಇದು ಬೆಳೀತದೆ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅವ್ರಿಗೂ ನಮ್ಮ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳಿಗೂ ಆಶೀರ್ವಾದದಿಂದ ನಾವು ಬೆಳೆಸ್ಕೊಂಡು ಹೋಗ್ತೀರಿ ಸರ್.